Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಹೊಸ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಪಡವಲಕಾಯಿ ಅಂತ ಹೇಳ್ತಾರೆ, ಕೆಲವ್ರ ಕಡೆ ಹಡ್ಲುಕಾಯಿ ಅಂತ ಹೇಳ್ತಾರೆ. ಇದು ಸಾಂಬಾರು ಮಾಡ್ತಾ ಇದ್ದೆ. ಇದನ್ನು ಪಲ್ಯ ಕೂಡ ಮಾಡ್ತಾರೆ, ಕೂಟ್ ಮಾಡ್ತಾರೆ, ಎಲ್ಲ ರೀತಿ ಯೂಸ್ ಮಾಡ್ತಾರೆ. ನಾನು ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ ಮ್ಯಾಚ್ ಆಗುವಂಥ ಮಸಾಲೆ ಸಾಂಬಾರು. ಏನಪ್ಪ ಅಂದರೆ ಮುದ್ದೆಗೆ, ಅನ್ನಕ್ಕೆ, ಮತ್ತು ರೊಟ್ಟಿ, ಚಪಾತಿ, ದೋಸೆ ಎಲ್ಲದಕ್ಕೂ ಮ್ಯಾಚ್ ಆಗುವಂಥ ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ಕಾಯಿನೆಲ್ಲ ನೀಟಾಗಿ ಸಣ್ಣ ಸಣ್ಣಗೆ ಹಚ್ಕೋಬೇಕು. ನೋಡಿ, ನಾನು ಸಣ್ಣದಾಗಿ ಹಚ್ಕೋತಾ ಇದ್ದೀನಿ. ನಮಗೆ ಒಂದು ಫುಲ್ ಕಾಯಿ ಕೂಡ ನಾನು ಹಾಕಿಲ್ಲ, ಅರ್ಧ ಹಾಕಿದ್ದೀನಿ ಅಷ್ಟೇ. ಯಾಕಂದರೆ ಜಾಸ್ತಿ ಯಾರೂ ತಿನ್ನೋದಿಲ್ಲ, ಮಕ್ಕಳೆಲ್ಲ ಇಷ್ಟಪಡಲ್ಲ ಅಂಥೇಳಿ. ಮತ್ತು ಸಾಂಬಾರು ಹೇಗೆ ಮಾಡೋದು ಅಂದರೆ, ನಾವು ಇಲ್ಲಿ ಮಸಾಲೆ ಐಟಮ್ಸ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಗಸಗಸೆ ಇಷ್ಟೆಲ್ಲ ಸ್ವಲ್ಪ ಡ್ರೈ ರೋಸ್ಟ್, ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೋತೀನಿ. ಮತ್ತು ನೀವೆಲ್ಲ ಹೇಗೆ ಸಾಂಬಾರು ಮಾಡ್ತೀರಾ, ಈ ಕಾಯಿ ಸಾಂಬಾರು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮನೇಲಿ ಇಷ್ಟ ಆಗುತ್ತಾ ಈ ಕಾಯಿ ಸಾಂಬಾರು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತು ಕೆಲವರು ಇಷ್ಟಪಡ್ತಾರೆ, ಕೆಲವರು ಕೂಟ್ ಥರ ಮಾಡಿಕೊಂಡು ಇಷ್ಟಪಡ್ತಾರೆ, ಕೂಟ್ ಮಾಡ್ತಾರೆ ಕೆಲವರು, ಕೆಲವರು ಸಾಂಬಾರು ಇಷ್ಟಪಡ್ತಾರೆ. ಮತ್ತು ನಾನು ಅವರೆ ಬೇಳೆ ಯೂಸ್ ಮಾಡ್ತಾಯಿದ್ದೀನಿ, ಬೇಳೆ ಯೂಸ್ ಮಾಡ್ತಿಲ್ಲ, ಅವರೆ ಬೇಳೆ ಯೂಸ್ ಮಾಡ್ತಾಯಿದ್ದೀನಿ. ಒಂದು 2 ನಿಮಿಷ ನೀರಲ್ಲಿ ಹಾಗೆ ತೊಳೆಯೋಕೆ ಇಟ್ಟಿದ್ನಲ್ಲ, ಹಾಗೆ ಬಿಟ್ಟೆ, ಒಂದು 2 ನಿಮಿಷ ಹಾಗೆ ನೆನ್ಕೊಳ್ಳಿ ಅಂತ. ಈ ಕಡೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ಮತ್ತು ವಿಡಿಯೋಸ್ನೆಲ್ಲ ಹೇಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಾ, ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಹಾಗೆ ಒಂದು ಟೊಮೊಟೊ ಕೂಡ ಹಾಕಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಗಸಗಸೆ ಹಾಕ್ತಾಯಿದ್ದೀನಿ ಇವಾಗ ಒಂದು ಸ್ಪೂನಷ್ಟು ಗಸಗಸೆ ಹಾಕಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಚೆನ್ನಾಗಾಗಿತ್ತು ಸಾಂಬಾರು, ಚೆನ್ನಾಗಿತ್ತು. ನಾನು ಮುದ್ದೆಗೂ ಕೊಟ್ಟಿದ್ದೆ, ಮತ್ತು ಇನ್ನೂ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೆ ಚಪಾತಿ ಮಾಡಿಕೊಟ್ಟಿದ್ದೆ. ಮಕ್ಕಳು ತಿನ್ನಲ್ಲ ಅಂತಿದ್ರು, ಆಮೇಲೆ ಇಷ್ಟಪಟ್ಟು ತಿಂದರು. ಚಪಾತಿಗೆಲ್ಲ ಚೆನ್ನಾಗಿತ್ತು ಸಾಂಬಾರು, ಇಷ್ಟಪಟ್ಟು ತಿಂದರು. ನೋಡಿ, ರುಬ್ಕೊಂಡಿರೋದನ್ನು ಮತ್ತು ಕೊತ್ತಂಬರಿ ಪುದೀನ ಹಾಕ್ಬಿಟ್ಟು ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಮಸಾಲೆನ ರುಬ್ಕೊಂಡೆ ನಾನು. ಸ್ವಲ್ಪ ಕಾಯಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಸಿಹಿ ಆಗುತ್ತೆ ಅಂತೇಳಿ ನಾನು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀರಾ ಅಂತ ಅನ್ಕೋಬೋದು ನೀವು. ಹೌದು, ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕೆಲವರು ಜಾಸ್ತಿ ಪಾತ್ರೆಯಲ್ಲೇ ಈ ಸಾಂಬಾರು ಮಾಡ್ತಾರೆ, ಬಟ್ ನಾನು ಬೇಯಲ್ಲ ಅಂತ ಹೇಳಿಬಿಟ್ಟು ಕುಕ್ಕರ್ ಇಟ್ಟೆ. ಬರೀ ಒಂದು ವಿಸಿಲ್ ಕೂಗಿಸ್ದೆ, ಕರೆಕ್ಟಾಗಿ ಆಗಿತ್ತು. ನೋಡಿ, ಎಣ್ಣೆ ಹಾಕಿ, ಸಾಸಿವೆ ಕರಿಬೇವಿನ ಸೊಪ್ಪೆ ಹಾಕಿ, ಸ್ವಲ್ಪ ಒಗ್ಗರಣೆ ಕೊಟ್ಟು ಕಾಯಿ ಹಾಕಿ 2 ನಿಮಿಷ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡಿದೆ. ಆಮೇಲೆ ನಂತರ ನಾನು ಅವರೆ ಬೇಳೆ ತೊಗೊಂಡಿದ್ನಲ್ಲ, ಬೇಳೆ ಯೂಸ್ ಮಾಡಿಲ್ಲ. ಕೆಲವರು ಕಡಲೆಬೇಳೆ ಕೂಡ ಯೂಸ್ ಮಾಡ್ತಾರೆ ಸಾಂಬಾರಿಗೆ. ಈ ಸಾಂಬಾರಿಗೆ ಈ ಕಾಯಿ ಜೊತೆ ಕಡಲೆಬೇಳೆ ಸಹ ಯೂಸ್ ಮಾಡ್ತಾರೆ. ಇಲ್ಲಿ ನಾನು ಅವರೆಬೇಳೆ ಯೂಸ್ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಅನುಕೂಲನೋ ಅದು ಮಾಡ್ಕೊಳ್ಳಿ. ಅವರೆಬೇಳೆ, ತೊಗರಿಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ಯೂಸ್ ಮಾಡ್ತಾರೆ. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ಯೂಸ್ ಮಾಡ್ಕೋಬೋದು. ನೋಡಿ, 2 ನಿಮಿಷ ಹಾಗೆ ಫ್ರೈ ಮಾಡಿದೆ. ಮತ್ತು ಇದಕ್ಕೆ ನಾನು 1 ಸ್ಪೂನ್ ಖಾರ ಪುಡಿ, 1-2 ಸ್ಪೂನು ಧನಿಯಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ಈ ಪುಡಿ ಎಲ್ಲ ನಾವು ಮನೇಲೇ ಮಾಡಿರೋದ್ರಿಂದ, ಹೋಮ್ ಮೇಡ್ ಆಗಿರೋದ್ರಿಂದ ನಾನೇನು ಮಿಕ್ಸಿಲಿ ರುಬ್ಕೊಳ್ಳಲ್ಲ. ಕಾಯಿ ನಾವು ಹುರ್ಕೊಂಡಿರೋಂಥ ಐಟಮ್ಸ್ನ ಅಷ್ಟೇ ನಾನು ರುಬ್ಕೊಳ್ಳೋದು. ಡೈರೆಕ್ಟ್ ಹಾಗೆ ಹಾಕ್ತೀನಿ, ಯಾಕಂದರೆ ಫುಲ್ ನೈಸಾಗಿರುತ್ತೆ, ನೈಸ್ ಪೌಡರ್ ಇರುತ್ತೆ. ಅದರಿಂದ ಏನು ರುಬ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ಹಾಗೂ ಬೇಕು ಅಂದರೆ ಸುಮ್ಮನೆ ಹಾಗೆ ಹಾಕ್ಬಿಟ್ಟು ಒಂದು ರೌಂಡು ನಾವು ಆಡಿಸ್ತೀನಿ. ನೋಡಿ, ಇವಾಗ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಅದು ಸಹ ಹಾಕ್ಬಿಟ್ಟು ಎಷ್ಟು ಹದ ಬೇಕೋ ಅಷ್ಟು ನೀರು ಹಾಕಿ ಹದವಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವು ಮಾಡಿಲ್ಲ ನಾನು. ಕರೆಕ್ಟಾಗಿ ಒಂದು ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ, ಸಾಕು ಈ ಅದಕ್ಕೆ. ನೋಡಿ, ಕುಕ್ಕರಲ್ಲಿ ಬಾಯಿ ಹಾಕ್ಬಿಟ್ಟು ಬರೀ ಒಂದೇ ಒಂದು ವಿಸಿಲ್ ಕೂಗಿಸ್ದೆ. ನೋಡಿ, ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಸಾಂಬಾರು ರೆಡಿಯಾಗಿದೆ. ನೀವು ಯಾವುದಕ್ಕೆ ಬೇಕಾದ್ರೂ ತೊಗೋಬೋದು. ಇಡ್ಲಿ, ದೋಸೆ, ಚಪಾತಿ, ಮುದ್ದೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಟಾಗುತ್ತೆ ರೀ. ಸೂಪರಾಗುತ್ತೆ ಕಣ್ರಿ. ನೀವು ಒಂದ್ಸಲ ಮಾಡಿ ತಿಂದು ನೋಡಿರಿ ಹೇಗಿರುತ್ತೆ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ತುಂಬ thanks ಅಂತ ಹೇಳ್ತೀನಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಒಂದು 5 ನಿಮಿಷ ಬಿಡುವು ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. Thank you, thank you for watching.